ಏನು ಬಿಜೆಪಿ ಸರ್ಕಾರ ಈ ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರಕ್ಕೆ ಬಂತು, ಅಂದಿನಿಂದಲೂ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು, ದಲಿತರ ಮೇಲೆ ವಿವಿಧ ಕಾನೂನುಗಳನ್ನ ಜಾರಿ ಮಾಡಿ ಅವರ ಒಂದು ಹುನ್ನಾರನ ಅಥವಾ ಅವರ ಏನು ಒಂದು ಅವರು ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ, ಅದು ಎಲ್ಲಾ ಜಾತಿ ಧರ್ಮಗಳ ಒಂದು ಸಮುದಾಯಗಳ ಮೇಲೆ ಅವರು ಹೇರ್ಲಿಕ್ಕೆ ಹೊರಟಿದ್ದಾರೆ. ಮುಸಲ್ಮಾನರು ಭಾರತೀಯರು, ನಾವೆಲ್ಲ ಈ ಮಣ್ಣಿನಲ್ಲಿ ಹುಟ್ಟಿದೀವಿ, ಮಣ್ಣಿನಲ್ಲಿ ಸಾಯ್ತೀವಿ. ಈ ಜಾತಿ ಮತ್ತು ಧರ್ಮದ ಸಂಕೋಲೆಯನ್ನ ಯಾಕೆ ತರ್ತಾ ಇದ್ದಾರೋ ಗೊತ್ತಿಲ್ಲ. ಬಿಜೆಪಿಯ ಹುನ್ನಾರ ಏನು ಅಂತಾನೂ ಗೊತ್ತಿಲ್ಲ.
ಯಶೋಧಾಬೆನ್ನಿಗೆ ಕೊಡದೇ ಇದ್ದಂತ ನ್ಯಾಯ ನೀವು ಮುಸ್ಲಿಂ ಮಹಿಳೆಯರಿಗೆ ಎಲ್ಲಿಂದ ಕೊಡ್ತೀರಾ? ಒಂದು ವೇಳೆ ನೀವು ಮುಸ್ಲಿಂ ಮಹಿಳೆಯರಿಗೆ ನ್ಯಾಯ ಕೊಡೋರೇ ಆಗಿದ್ದಿದ್ರೆ ಜಕಿಯಾ ಜಾಫ್ರಿ ಇವತ್ತು ಕೋರ್ಟಿನಲ್ಲಿ ಅಲಿತಾ ಅಲಿತಾ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾ ಇರ್ಲಿಲ್ಲ. ಅದೇ ರೀತಿ ಬಿಲ್ಕಿಸ್ ಬಾನು ರೇಪ್ ಮಾಡಿದಂತಹ ರೇಪಿಸ್ಟ್ಗಳಿಗೆ ನಿಮ್ಮ ಪಕ್ಷದವರು ಹಾರ ಹಾಕಿ ಅವರಿಗೆ ಸ್ವಾಗತ ಮಾಡ್ತಾ ಇರ್ಲಿಲ್ಲ.
ಭಾರತದ ಸಂವಿಧಾನಕ್ಕೆ ನಾನು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ ನಾನು ಪ್ರಾರಂಭ ಮಾಡ್ತೀನಿ ಮಾತನ್ನ. ಭಾರತದ ಸಂವಿಧಾನ ಅಂದ್ರೆ ವಿದೇಶಗಳಲ್ಲಿ ಮಾತಾಡ್ತಾರೆ, ವಿವಿಧತೆಯಲ್ಲಿ ಏಕತೆಯನ್ನ ಸಾರ್ ಸಾರ್ತೀವಿ ನಾವು ವಿದೇಶಗಳಲ್ಲಿ. ಅಂತಹ ಸಂವಿಧಾನನ ಬಾಬಾ ಸಾಹೇಬರ ಬಾಬಾ ಸಾಹೇಬ್ ಅಂಬೇಡ್ಕರರ ಅಧ್ಯಕ್ಷತೆಯಲ್ಲಿ ಬಾಬು ಜಗಜೀವನ್ ರಾಮು, ಮಹಾತ್ಮ ಗಾಂಧೀಜಿಯವರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತಹ ಮಹಾನ್ ವ್ಯಕ್ತಿಗಳು ರಚಿಸಿದಂತಹ ಒಂದು ಸಂವಿಧಾನದಲ್ಲಿ ಈ ದೇಶದ ಎಲ್ಲ ಸಮುದಾಯಗಳಿಗೆ, ಎಲ್ಲ ಜಾತಿ ಧರ್ಮಗಳಿಗೆ ಅವರದೇ ಆದಂತಹ ಹಕ್ಕುಗಳನ್ನ ನಮ್ಮ ಭಾರತದ ಸಂವಿಧಾನ ಪ್ರತಿಪಾದನೆ ಮಾಡುತ್ತೆ. ಅದರಲ್ಲಿ ವಿಶೇಷವಾಗಿ ಧಾರ್ಮಿಕ ಹಕ್ಕು ಮತ್ತು ಆಸ್ತಿಯ ಹಕ್ಕನ್ನ ಮೂಲಭೂತವಾಗಿ ನಮ್ಮ ಸಂವಿಧಾನದಲ್ಲಿ ಸೇರ್ಸ್ ಸೇರಿಸ್ಕೊಂಡಿದೀವಿ. ಇದೆಲ್ಲ ಇದ್ದ ಈ ಒಂದು ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಏನು ಬಿಜೆಪಿ ಸರ್ಕಾರ ಈ ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರಕ್ಕೆ ಬಂತು, ಅಂದಿನಿಂದಲೂ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು, ದಲಿತರ ಮೇಲೆ ವಿವಿಧ ಕಾನೂನುಗಳನ್ನ ಜಾರಿ ಮಾಡಿ ಅವರ ಒಂದು ಹುನ್ನಾರನ ಅಥವಾ ಅವರ ಏನು ಒಂದು ಅವರು ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ, ಅದು ಎಲ್ಲಾ ಜಾತಿ ಧರ್ಮಗಳ ಒಂದು ಸಮುದಾಯಗಳ ಮೇಲೆ ಅವರು ಹೇರ್ಲಿಕ್ಕೆ ಹೊರಟಿದ್ದಾರೆ. ಹೀಗೆ ಈಗ ಇತ್ತೀಚಿನ ದಿನಗಳಲ್ಲಿ ಹಲವಾರು ಕಾಯ್ದೆಗಳನ್ನ ಜಾರಿಗೆ ತಂದು, ತ್ರಿವಳಿ ತಲಾಕು, ಅದಾದ ನಂತರ ಪರ್ದಾ, ಅದಾದ ನಂತರ ರೈತರ ಸಮಸ್ಯೆ, ಇದೆಲ್ಲ ಆದ್ಮೇಲೆ ಈಗ ವಕ್ಫ್ ಕಾಯ್ದೆಯನ್ನ ಜಾರಿಗೆ ತಂದಿದ್ದಾರೆ. ವಕ್ಫ್ ಅಂದ್ರೆ ಅದು ಅಲ್ಲಾಹನ ಹೆಸರಿನಲ್ಲಿ ಮುಸಲ್ಮಾನರು ಮುಸಲ್ಮಾನರಿಗಾಗಿ ಮೀಸಲಿಟ್ಟಂತಹ ಒಂದು ಆಸ್ತಿ. ಅದನ್ನ ಸದ್ಬಳಕೆ ಮಾಡಿಕೊಳ್ಳುವಂತಹದ್ದು ಅದು ಮುಸ್ಲಿಮರಿಗೆ ಸೇರಿದಂತಹ ಹಕ್ಕು. ಮುಸ್ಲಿಮರು ಅದು ಸರಿಯಾಗಿ ಸದ್ಬಳಕೆ ಮಾಡ್ಕೋತಾರೋ ಇಲ್ವೋ ಅನ್ನೋದನ್ನ ನೋಡ್ಲಿಕ್ಕೆ ರಾಷ್ಟ್ರ ಮಟ್ಟದಲ್ಲಿ ವಕ್ಫ್ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಅಧಿಕಾರಿಗಳಿರ್ತಾರೆ, ಅದು ಸದ್ಬಳಕೆ ಆಗ್ತಾ ಇದೆಯೋ ಇಲ್ವೋ ಅನ್ನೋದನ್ನ ಅವರು ಅದು ಚರ್ಚೆ ಮಾಡ್ತಾರೆ, ನೋಡ್ತಾರೆ. ಅಂತಹ ಸಂದರ್ಭದಲ್ಲಿ ವಕ್ಫ್ ಕಾಯ್ದೆಯನ್ನ ಧಿಕ್ಕರಿಸಿ ಈ ಒಂದು ಹುನ್ನಾರನ ತರ್ತಾ ಇದ್ದಾರೆ. ಈ ರಾಷ್ಟ್ರದಲ್ಲಿ ಮುಸಲ್ಮಾನರು ಭಾರತೀಯರು, ನಾವೆಲ್ಲ ಈ ಮಣ್ಣಿನಲ್ಲಿ ಹುಟ್ಟಿದೀವಿ, ಮಣ್ಣಿನಲ್ಲಿ ಸಾಯ್ತೀವಿ. ಈ ಜಾತಿ ಮತ್ತು ಧರ್ಮದ ಸಂಕೋಲೆಯನ್ನ ಯಾಕೆ ತರ್ತಾ ಇದ್ದಾರೋ ಗೊತ್ತಿಲ್ಲ. ಬಿಜೆಪಿಯ ಹುನ್ನಾರ ಏನು ಅಂತಾನೂ ಗೊತ್ತಿಲ್ಲ. ಇವತ್ತು ಅಮೆರಿಕಾದಲ್ಲಿ ಏನಾಗ್ತಾ ಇದೆ, ಭಾರತೀಯರ ಮೇಲೆ ಇವತ್ತು ಬೇಡಿ ಹಾಕಿ ತಂದು ಈ ರಾಷ್ಟ್ರಕ್ಕೆ ಬಿಡ್ತಾ ಇದ್ದಾರೆ ನಮ್ಮ ಭಾರತೀಯರನ್ನ. ಅದನ್ನ ಯಾರು ಪ್ರಶ್ನೆ ಮಾಡ್ತಿಲ್ಲ. ಇವತ್ತು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಏನಾಗಿದೆ, ಕುಸಿತಾ ಇದೆ.
ಉದ್ಯೋಗ ಕೊಡ್ತೀವಿ, ಬುಲೆಟ್ ಟ್ರೈನ್ ಬಿಡ್ತೀವಿ, ಹಣ ಹಾಕ್ತೀವಿ ಅಂದ್ರು, ಏನೂ ಮಾಡಲಿಲ್ಲ. ಅದ್ರ ಬಗ್ಗೆ ಗಮನ ಹರಿಸಿ ಸನ್ಮಾನ್ಯ ಮೋದಿ ಅವರೇ ಈ ರೀತಿ ಕಾಯ್ದೆಗಳನ್ನ ಜಾರಿಗೆ ತಂದು ಏನು ಜನಗಳ ಮಧ್ಯೆ ಪ್ರೀತಿ, ವಿಶ್ವಾಸ, ಆ, ಸಂತೋಷದಿಂದ ಬದುಕ್ತಾ ಇದ್ದಾರೆ, ಇದಕ್ಕೆ ಬೆಂಕಿ ಇಡೋ ಕೆಲಸ ಮಾಡಬಾರ್ದು ಅಂತ ಇವತ್ತು ಈ ಸಂಘಟನೆಯ ಒಂದು ಹೋರಾಟದ ಮುಖಾಂತರ ನಾನು ಆಗ್ರಹಿಸ್ತೇನೆ.
ಇವತ್ತು ಹಾಸನದ ಜಿಲ್ಲಾ ಕೇಂದ್ರದಲ್ಲಿ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ವತಿಯಿಂದ Waqf Bill two thousand twenty four ಇದರ ಅಮೆಂಡ್ಮೆಂಟ್ ಅನ್ನು ವಿರೋಧಿಸಿ ನಾವೊಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಎಲ್ಲಾ ಪಕ್ಷದ ಎಲ್ಲಾ ಸಂಘಟನೆಗಳ ಪಕ್ಷಭೇದ, ಸಂಘಟನಾ ಭೇದವನ್ನು ಮರೆತು ನಾವು ಪಾಲ್ಗೊಂಡಿದ್ದೇವೆ. ಇದರಲ್ಲಿ ಕಾಂಗ್ರೆಸ್ ಇದೆ, ಜೆಡಿಎಸ್ ಇದೆ, ಎಸ್ ಡಿ ಪಿ ಇದೆ, ಮುಸಲ್ಮಾನರಿದ್ದಾರೆ, ಹಿಂದೂ ಸಹೋದರರಿದ್ದಾರೆ, ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಏನು ನರೇಂದ್ರ ಮೋದಿ ಸರ್ಕಾರ ವಕ್ಫ್ ಬಿಲ್ ಅನ್ನ ಅದನ್ನ ಒಂದು ಷಡ್ಯಂತ್ರದ ಮುಖಾಂತರ ತರ್ತಾ ಇದೆ, ಇದನ್ನ ನಾವು ವಿರೋಧಿಸ್ತಾ ಇದ್ದೇವೆ. ಅವರು ಈ ಬಿಲ್ ಅಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಹಕ್ಕನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಜಶೋದಾ ಬೆನ್ನಿಗೆ ಕೊಡದೇ ಇದ್ದಂತ ನ್ಯಾಯ ನೀವು ಮುಸ್ಲಿಂ ಮಹಿಳೆಯರಿಗೆ ಎಲ್ಲಿಂದ ಕೊಡ್ತೀರಾ? ಒಂದು ವೇಳೆ ನೀವು ಮುಸ್ಲಿಂ ಮಹಿಳೆಯರಿಗೆ ನ್ಯಾಯ ಕೊಡೋರೇ ಆಗಿದ್ದಿದ್ರೆ ಜಕಿಯಾ ಜಾಫ್ರಿ ಇವತ್ತು ಕೋರ್ಟಿನಲ್ಲಿ ಅಲಿತಾ ಅಲಿತಾ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾ ಇರ್ಲಿಲ್ಲ. ಅದೇ ರೀತಿ ಬಿಲ್ಕಿಸ್ ಬಾನು ರೇಪ್ ಮಾಡಿದಂತಹ ರೇಪಿಸ್ಟ್ಗಳಿಗೆ ನಿಮ್ಮ ಪಕ್ಷದವರು ಹಾರ ಹಾಕಿ ಅವರಿಗೆ ಸ್ವಾಗತ ಮಾಡ್ತಾ ಇರ್ಲಿಲ್ಲ. ಇದು ನಿಮ್ಮ ಹುನ್ನಾರ. ಈ ಸುಳ್ಳನ್ನ ಜನರು ನಂಬೋದಿಲ್ಲ. ಹದಿನೈದು ಹದಿನೈದು ಲಕ್ಷ ರೂಪಾಯಿ ಬ್ಯಾಂಕಿಗೆ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿ ನೀವು ಹದಿನೈದು ವರ್ಷ ಆಯ್ತು, ಒಂದೇ ಒಂದು ರೂಪಾಯಿ ಬರ್ಲಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಒಂದೇ ಒಂದು ಆ ಭರವಸೆಯನ್ನ ನೀವು ಈಡೇರಿಲ್ಲ ಈಡೇರಿಸಲಿಲ್ಲ. ಇವತ್ತು ಮುಸ್ಲಿಮರಿಗೆ ಇನ್ನೊಂದು ಚಾಕ್ಲೇಟ್ ಕ್ಯಾಡ್ಬರಿ ಕೊಡ್ತಾ ಇದ್ದೀರಾ, ಇದನ್ನ ನಾವು ನಂಬೋದಿಲ್ಲ. ಇದು ಮುಸ್ಲಿಮರ ಎಂಟು ಲಕ್ಷ ಕೋಟಿ ರೂಪಾಯಿಯ ಮೌಲ್ಯದ ಆಸ್ತಿಯನ್ನ ಒಡೆಯುವಂತ ಹುನ್ನಾರ ಇರುವಂತದ್ದು, ಕಬಳಿಸುವಂತ ಹುನ್ನಾರ, ಟಾಟಾ, ಬಿರ್ಲಾ, ಅದಾನಿ, ಅಂಬಾನಿಗಳಿಗೆ ಅದನ್ನ ಕೊಡ್ಲಿಕ್ಕಿರುವಂತ ಹುನ್ನಾರ. ಇದನ್ನ ನಾವು ಅರ್ಥಕೊಂಡಿದ್ದೇವೆ, ಇದನ್ನ ನಾವು ಒಪ್ಪೋದಿಲ್ಲ. ಯಾವುದೇ ಕಾರಣಕ್ಕೂ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ತರಬಾರ್ದು ಎಂಬುದಾಗಿದೆ ನಮ್ಮೆಲ್ಲರ ಒಕ್ಕೊರಳಿನ ಆಗ್ರಹ.